ಎಲ್ಲರಿಗೂ ನಮಸ್ಕಾರ. ನಾನು ಖಾಲಿದ್ ಅಬ್ರಾರ್, ಜನತಾ ಪರಿವಾರ್ ಸ್ಟೇಟ್ ಮೀಡಿಯಾ ಸ್ಪೋಕ್ ಪರ್ಸನ್. ನಾವು 2ನೇ ತಾರೀಕಿಗೆ ಮಲ್ಕೇಡ್ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಕಂಪ್ಲೇಂಟ್ ಆಲ್ರೆಡಿ ರಿಜಿಸ್ಟರ್ ಮಾಡಿದ್ದೀವಿ. 25 ವಿಟ್ನೆಸ್ ಅವರಿಗೆ ತೊಗೊಂಡು, ಯಾರು ಹಾಸ್ಪಿಟಲೈಸ್ ಇದ್ದರು ಅವ್ರ ಫ್ಯಾಮಿಲಿ ಮೆಂಬರ್ಸ್ ಅವರಿಗೆ ತೊಗೊಂಡು ಆಲ್ರೆಡಿ ಒಂದು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿದ್ದೀವಿ. ಹಾಗೂ ಇನ್ನೂವರೆಗೂ ಏನೂ FIR ಆಗಿಲ್ಲ, ಏನೂ ಆ್ಯಕ್ಷನ್ ಆಗಿಲ್ಲ. ಎಲ್ಲ ರಿಪೋರ್ಟ್ಸ್ಗಳು ಇದ್ದಾವೆ. ಆ ರಿಪೋರ್ಟ್ಸಲ್ಲಿ ಒಂದು ಕ್ಲಿಯರಿಫೈ ಹೆಲ್ತ್ ಡಿಪಾರ್ಟ್ಮೆಂಟ್ನಿಂದ ಬಂದಿದೆ. ಈ ವಾಟರ್ ರಿಸೋರ್ಸಸ್ ಯಾವುದು ಹುಡಾಬಿದಾಗ ಇರುವ water resources unfit for drinking ಅಂತ ಬಂದಿದೆ ಸರ್. ಆ ಮೇನ್ ಸೋರ್ಸಸ್ ವಾಟರ್ ಸಪ್ಲೈದು ಕವರ್ಡ್ನು ಕೂಡ ಇಲ್ಲ, ಅವ್ರದ್ದು ಹೆಡ್ thanks ಅವರು ಕವರ್ಡ್ ಇಲ್ಲ ಸರ್. ಅದಕ್ಕೋಸ್ಕರ ಏರ್ ಪೊಲ್ಯೂಷನ್ನಿಂದ ಬರುವ ಕೆಮಿಕಲ್ಸ್ ಎಲ್ಲ ಆ ನೀರಿನಲ್ಲಿ ಹೋಗ್ತಾ ಇದೆ. ಈ ಕಾರಣದಿಂದ ಇದು ಎಲ್ಲ ಘಟನೆಗಳು ಆಗಿದ್ದಾವೆ. ಈ ಘಟನೆಯಿಂದ ಏನು ಮಮತಾ ತಲ್ವಾರ್ದು ಡೆತ್ ಆಗಿದೆ. ಇದು ಡೆತ್ ಅನ್ನು ನಾವು ಆಕ್ಸಿಡೆಂಟ್ ಹೇಳ್ತಾ ಇಲ್ಲ ಸರ್, ಇದು ಒಂದು ಕೊಲೆ ಇದೆ ಸರ್. This is ಕೊಲೆ, this is a murder and all the administration people, ಎಲ್ಲ ಅಡ್ಮಿನಿಸ್ಟ್ರೇಷನ್ದವರು, MLA, MP, health minister, DHO, THO ಇವರು ಎಲ್ಲರೂ ರೆಸ್ಪಾನ್ಸಿಬಲ್ ಇದ್ದಾರೆ. ಅವರಿಗೂ ಏನಾದ ಗೌರ್ಮೆಂಟ್ ಕಡೆಯಿಂದ ಒಂದು ಪರಿಹಾರ ನೀಡಬೇಕು ಅಂತ ಇದು ನಮ್ಮದು ಹೋರಾಟ ಇದೆ ಸರ್.
ಈಗ ನೀರಿನಿಂದ ನೀವೇನ 25 ಜನ ವಿಟ್ನೆಸ್ ತೊಗೊಂಡು ಕಂಪ್ಲೇಂಟ್ ಮಾಡಿದ್ದೀರಾ? ಏನು ವಾಟರ್ ಬೋರ್ಡ್ ಮೇಲೆ ಮಾಡಿದಿರಾ, ಫ್ಯಾಕ್ಟ್ರಿದವ್ರ ಮೇಲೆ ಮಾಡಿದ್ದೀರಾ, ಸರ್ಕಾರದ ಮೇಲೆ, ಆಡಳಿತ ಮಂಡಳಿ ಮೇಲೆ ಮಾಡಿದಿರಾ, ಏನಂತ ಯಾರ ಮೇಲೆ?
ಎಲ್ಲರ ಮೇಲೆ ವಾಟರ್ ಬೋರ್ಡ್ನು ಕೂಡ ರೆಸ್ಪಾನ್ಸಿಬಲ್ ಇದೆ. ಮೇನ್ ರೆಸ್ಪಾನ್ಸಿಬಲ್ ಇದ್ದದ್ದು ಅಲ್ಟ್ರಾಟೆಕ್ ಸಿಮೆಂಟ್ ಸರ್. ಅವರು ಡಂಪ್ ವಾಟರ್, ಇಂಡಸ್ಟ್ರಿಯಲ್ ವೇಸ್ಟ್ ಆ ನದಿಯಲ್ಲಿ ಇದು ಓವರ್ಫ್ಲೋ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇದು ಆಗಿರೋದು. ಮತ್ತು ಆ ಊರಿಗೆ ಫಿಲ್ಟರ್ ವಾಟರ್ ಸಪ್ಲೈ ಇಲ್ಲ, ಇದಕ್ಕೋಸ್ಕರ ವಾಟರ್ ಡಿಪಾರ್ಟ್ಮೆಂಟ್ ಅವರು ರೆಸ್ಪಾನ್ಸಿಬಲ್, ಏರ್ ಪೊಲ್ಯೂಷನ್ ಡಿಪಾರ್ಟ್ಮೆಂಟ್ ಅವರು ರೆಸ್ಪಾನ್ಸಿಬಲ್. 3 ನೋಟಿಸ್ ಅವರಿ ಸರ್, 2023, 2024ದಾಗ ಏರ್ ಪೊಲ್ಯೂಷನ್ ಕಡೆಯಿಂದ ಅಲ್ಟ್ರಾಟೆಕ್ ಸಿಮೆಂಟ್ಗೆ ನೋಟಿಸು ಬಂದಿದೆ. ಆ ನೋಟಿಸ್ಗೂ ಅವರು ಏನೂ ರೆಸ್ಪಾಂಡ್ ಮಾಡಿಲ್ಲ, ಅದ್ರ ಮೇಲೆ ಏನೂ ಆಕ್ಷನ್ ಆಗಿಲ್ಲ. ಅದಕ್ಕೋಸ್ಕರ ಗೌರ್ಮೆಂಟು ಕೂಡ ರೆಸ್ಪಾನ್ಸಿಬಲ್ ಇದೆ ಸರ್.
ಈಗ ನೀವು ಕೊನೆಯದಾಗ ಅಲ್ಲಿ ಇರ್ತಕ್ಕಂಥ ಮಿನಿಸ್ಟ್ರಿಗೆ ಏನು ಹೇಳ್ಬೇಕಂತ?
ಮಿನಿಸ್ಟರ್ ಸಾಹೇಬ್ ಅವ್ರದ್ದು ಇದು ಪರ್ಸ್ನಲ್ ರೆಸ್ಪಾನ್ಸಿಬಿಲಿಟಿ ಇದೆ. ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬ್ ಅವ್ರದ್ದು ಇದು ಕ್ಷೇತ್ರ, ಅವ್ರ ಕ್ಷೇತ್ರದಲ್ಲಿ ಅವರು ಇಂತಹ ಅಪಘಾತಕ್ಕೆ ಅವರು ಏನು ಸಹಾಯತೆ ನೀಡ್ತಾ ಇಲ್ಲ ಅಂದರೆ ಮತ್ತು ರೆಸ್ಟ್ ಆಫ್ ಕರ್ನಾಟಕ ಅವರು ಏನು ಮಾಡ್ತಾರೆ ಅಂತ ನಮ್ಮದು ಇದೊಂದು ಪ್ರಶ್ನೆ ಇದೆ ಸರ್ ಅವರಿಗೆ.